ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಚಾರ ಸ್ಟಾರ್ಟ್ ಮಾಡೋದು ಒಂದು ನಾನು ಬೆಂಡೆಕಾಯಿ ಪಲ್ಯ ಮಾಡೋದ್ರ ಜೊತೆಗೆ ನಾನು ಯಾವ ಒಂದು ವಿಚಾರದ ಬಗ್ಗೆ ಮಾತಾಡೋಣಪ್ಪ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದರೆ, ಸೊ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಒಂದು ಕಂಟೆಂಟ್ ತೊಗೊಂಡು ಮಾತಾಡೋಣ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಇದೇ ಕಂಟೆಂಟನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ ಅಂದರೆ, ಇವಾಗಿನ ಇದರಲ್ಲಿ ಅಂತಲ್ಲ, ಆದಿನ ಕಾಲದಿಂದಲೂ ಒಂದು 75% ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಗಾದೆ ಅದು ಯಾವತ್ತೂ ಸುಳ್ಳಾಗ್ತಾ ಇಲ್ಲ, ಅದು ಕಂಟಿನ್ಯೂ ಆಗಿ ಆಗ್ತಾನೇ ಇದೆ. ಯಾಕಂತ ಗೊತ್ತಾಗ್ತಿಲ್ಲ, ಸ್ಟಾಪ್ ಆಗೋ ಲೆವೆಲ್ಗಂತೂ ಇದೇನೋ ಇಲ್ಲ ಅಂತೇಳಿ. ಸೊ ಹಾಗಾಗಿ ಈ ವಿಚಾರ ತೊಗೊಂಡು ಸ್ವಲ್ಪ ನನ್ನ ಒಂದು ಅನಿಸಿಕೆ ಬಗ್ಗೆ ಮಾತಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ವಿಚಾರಕ್ಕೆ ಬರೋಣ. ಹೆಣ್ಣಿಗೆ ಹೆಣ್ಣು ಶತ್ರು ಅಂದಾಗ ನೋವಿನಿಂದ ನಿಲ್ಲೋ ಒಂದು ದೊಡ್ಡ ನಿಜ ಅಲ್ವಾ? ಒಂದು ಮನೆಗೆ ಎರಡು ಹೆಣ್ಣುಗಳು ಅಂದರೆ, ನಾನು ಒಂದು ಯಾವ ರಿಲೇಷನ್ಶಿಪ್ ಬಗ್ಗೆ ಹೇಳ್ತೀನಿ ಅಂದರೆ ಅತ್ತೆ ಸೊಸೆ ಈ ರಿಲೇಷನ್ಶಿಪ್ ಬಗ್ಗೆ ಮಾತಾಡೋಣ ಅಂತೇಳಿ. ಇಬ್ಬರು ಹೆಣ್ಣೆ ತಾನೇ, ಸೊ ಹಾಗಾಗಿ ಅಂದರೆ ಒಂದು ಮನೆಗೆ ಹೆಣ್ಣುಗಳು ಅಂದರೆ ಒಬ್ಬ ಅತ್ತೆ ಒಬ್ಬ ಸೊಸೆ, ಅಂದರೆ ಇಬ್ಬರು ಮನಸ್ಸಿನಿಂದ ಬೇರೆ ಬೇರೆ ಅಷ್ಟೇ, ಆದರೆ <laughs> ಒಂದೇ. ಅತ್ತೆ ಯಾಕೆ ಕೇವಲವಾಗಿ ನಿಂತ್ಕೋತಾಳೆ ಅಂದರೆ, ಯಾಕೆ ಕೇವಲವಾಗಿ ಸೊಸೆನ ಕಾಳ್ತಾಳಪ್ಪ ಅಂದರೆ, ಅದು ಅವಳು ದ್ವೇಷ ಅಲ್ಲ, ಅವಳ ಭಯ ಅಂತಲೇ ನಾನು ಅನಿಸಿಕೆ. ಯಾಕಂದರೆ ತುಂಬ ವರ್ಷದಿಂದ ಮಗನ್ನ ಸಾಕಿ ಬೆಳೆಸಿ ದೊಡ್ಡವನು ಮಾಡಿ ಅವನಿಗೆ ಅಂತ ಒಂದು ಹೊಸ ಜವಾಬ್ದಾರಿ ಕೊಟ್ಟು ಮದುವೆ ಮಾಡಿರ್ತಾರಲ್ವ. ಸೊ ಆ ಮದುವೆ ಆಗಿ ಬಂದ ತಕ್ಷಣ ಎಲ್ಲಿ ಅವನ ಹೆಂಡ್ತಿ ಅವಳ ಸ್ಥಾನದಿಂದ, ಅಂದರೆ ತನ್ನ ಸ್ಥಾನ, ತಾಯಿ ಸ್ಥಾನದಿಂದ, ಗೌರವ ಸ್ಥಾನದಿಂದ ಎಲ್ಲ ಕಿತ್ಕೊಬಿಡ್ತಾಳೋ, ಎಲ್ಲಿ ನನ್ನ ಸ್ಥಾನನ ನಾನು ಕಳ್ಕೊತೀನೋ ಅಂತ ಅಜ್ಞಾತ ಭಯದಿಂದ ಅವಳು ಆ ಥರ ಸೊಸೆನ ಟ್ರೀಟ್ ಮಾಡ್ತಾಳೆ ಅಂತ ನನ್ನ ಅನಿಸಿಕೆ. ಸೊಸೆ ಹೃದಯಕ್ಕೆ ಬಂದು ತುಂಬಾ ನೋವು ಮಾಡ್ತಾಳೆ. ಅಂದರೆ ಸೊಸೆಗೂ ಕೂಡ ಅದರಿಂದ ನೋವು ಆಗುತ್ತೆ, ಬಟ್ ಅವಳು ಆ ಮೆಂಟಾಲಿಟಿ ಅನ್ನೋಕ್ಕಿಂತ ಅದನ್ನು ಅತ್ತೆ ಆದವರು ಯೋಚನೆ ಮಾಡಲ್ಲ. ಅಂದರೆ ಸೊಸೆ ಮನಸ್ಸಿಗೆ ಅವಾಗ ಏನು ಬರುತ್ತೆ ಅಂದರೆ, ನನ್ನಿಂದ ಏನಾದರೂ ತಪ್ಪಾಯ್ತೇನೋ, ನಾನು ಏಕೆ ಇಲ್ಲಿ ಅತಿಥಿಯಾಗಿದ್ದೀನಿ, ನನ್ನ ಮಾತಿಗೆ ಬೆಲೆನೇ ಇಲ್ವೇನೋ ಈ ಮನೇಲಿ, ಅಂದರೆ ಈ ರೀತಿ ಸೊಸೆಗೆ ಪ್ರಶ್ನೆಗಳು ಹುಟ್ಕೊಳಕ್ಕೆ ಸ್ಟಾರ್ಟ್ ಆಗ್ತವೆ ಅವಳ ಮನಸ್ಸಲ್ಲಿ. ಸೊಸೆ ಮನಸ್ಸಲ್ಲಿ ಈ ರೀತಿ ಸ್ಟಾರ್ಟ್ ಆಗುತ್ತೆ, ಅತ್ತೆ ಮನಸ್ಸಲ್ಲಿ ಆ ರೀತಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಬ್ಬ ಹೆಣ್ಣಿನ ನೋವು ಮತ್ತೊಬ್ಬ ಹೆಣ್ಣಿಗೆ ಅರ್ಥ ಆಗುತ್ತೆ ಅಂತ ಮಾತಾಡ್ತಾರೆ. ಆ ಮಾತಾಡ್ತಾರೆ ಅನ್ನೋಕ್ಕಿಂತ ಒಂದು ಹೆಣ್ಣಿನ ಮನಸ್ಸಿನ ನೋವು ಒಂದು ಹೆಣ್ಣಿಗೆ ಅರ್ಥ ಆಗೋದು. ಬಟ್ ಆದರೆ ಈ ಅತ್ತೆ ಸೊಸೆ ಅನ್ನೋ ಸಂಬಂಧ ಬಂತು, ರಿಲೇಷನ್ಶಿಪ್ ಬಂತು ಅಂದರೆ ನಿಜವಾಗ್ಲೂ ಇವರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಇವಳು ಸೊಸೆ ಅತ್ತೆ ಟ್ರೀಟ್ ಮಾಡೋದು ನೋಡಿ ಯಾಕೆ ಹಿಂಗೆ ಮಾಡ್ತಾರೆ ಅಂತ ಸೊಸೆ ಮನಸ್ಸಲ್ಲಾದರೆ, ಅತ್ತೆ ಮನಸ್ಸಲ್ಲಿ ಎಲ್ಲಿ ನನ್ನ ಮಗನ ದೂರ ಮಾಡಿಬಿಡ್ತಾಳೋ ಅನ್ನೋ ಒಂದು ಭಯದಿಂದ ಸೊಸೆನ ನಡೆಸ್ಕೊಳೋ ರೀತಿ, ಮಾತಾಡ್ಸೋ ರೀತಿ, ಕಂಟ್ರೋಲ್ ತಗೊಳೋ ರೀತಿ, ಅದೆಲ್ಲ ಬದಲಾವಣೆಗಳಾಗ್ತವೆ. ಆದರೆ ಒಂದು ಇದರಲ್ಲಿ ಒಂದು ಅತ್ತೆ ಸೊಸೆ ನಡುವೆ ಒಂದು ಸ್ನೇಹ ಸಂಬಂಧ ಬೆಳೆಯೋದಕ್ಕಿಂತ ಹೆಚ್ಚಿಗೆ ಇಲ್ಲಿ ಏನಾಗುತ್ತೆ, ಸಂದೇಹಗಳು, ಸಂಬಂಧಗಳು ಜಾಸ್ತಿ ಆಗಿಬಿಡ್ತವೆ. ಹಂಗಾಗಿ ಹೆಣ್ಣು ಹೆಣ್ಣಿಗೆ ಶತ್ರು ಆಗ್ತಾರೆ. ದುರುದ್ದೇಶದಿಂದಂತೂ ಕನ್ನಡ ಖಂಡಿತ ಅಲ್ಲ, ಹೃದಯ ಜಮಾಯಿಸಿದ ಕಣ್ಣೀರಿನ ಕಾರಣದಿಂದ ಅಂತಲೇ ಹೇಳ್ತೀನಿ. ಅತ್ತೆ ಮಾತಾಡುವ ಕೆಲವೊಂದು ಮಾತುಗಳು ಸೊಸೆಗೆ ತುಂಬಾ ಬೇಜಾರಾಗುತ್ತೆ. ಕೆಲವೊಂದು ಸತಿ ಮಾವಂದರು ಅಂದರೆ ಅವರಾತು, ಅವ್ರ ಕೆಲಸ ಆಯ್ತು, ಊಟ ಆಯ್ತು, ಹೊರಗೆ ಹೋಗ್ಬಿಡ್ತಾರೆ. ಬಟ್ ಹಾಗಾಗಲ್ವಲ್ಲ, ಅತ್ತೆ ಸೊಸೆ ಅಂದರೆ ಒಂದು ಅಡುಗೆ ಮನೇಲಿ ಇದ್ದೇ ಇರಬೇಕು ಅಲ್ವಾ. ಇದು ತುಂಬ ವರ್ಷಗಳೇ ಹೋರಾಟ ಇದು, ಅತ್ತೆ ಸೊಸೆ ಸಂಬಂಧನ ಸರಿ ಮಾಡಬೇಕು, ಅತ್ತೆ ಸೊಸೆಯರ ಸಂಬಂಧ ಚೆನ್ನಾಗಾಗಬೇಕು, ಅವರಲ್ಲಿ ಒಂದು ಹೊಂದಾಣಿಕೆ ಬರಬೇಕು ಅಂತ ಹೇಳಿ. ಆದರೆ ಕೆಲವೊಂದು ಸತಿ ಸೊಸೆ ಆದವಳು ಎಷ್ಟೇ ತಗ್ಗಿ ಬಗ್ಗಿ ಮಾಡ್ಕೊಂಡು ಹೋದ್ರೂ, ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಹೋದರು, ಸ್ವಲ್ಪ ಏನಾದರೂ ಮಾತಾಡೋದು ಜಾಸ್ತಿ ಮಾತಾಡಬೇಕು ಅಂತಿದ್ರು ಸ್ವಲ್ಪ ಮಾತಾಡಿದ್ರೂ ಕೂಡ, ಆದರೂ ಏನೇ ಅಂದ್ರೂ ಅತ್ತೆಗಳು ಅರ್ಥನೇ ಮಾಡ್ಕೊಳೋದಿಲ್ಲ ಸೊಸೆನ ಅಂತ ಹೇಳ್ತೀನಿ. ಆದ್ರೂ ಇದೇ ಟೈಮಲ್ಲಿ ಇನ್ನೊಂದು ಕೂಡ ಹೇಳ್ಬೋದು. ಕೆಲವೊಂದು ಇತ್ತೀಚೆಗೆ ಅನ್ನೋಕ್ಕಿಂತ ಈ ಸ್ವಲ್ಪ ಈ ಸೋಷಿಯಲ್ ಮೀಡ್ಯಾ ಅದು ಇದು ಎಲ್ಲ ನೋಡಿದಾಗ ಕೆಲವೊಬ್ಬರು ಅತ್ತೆಗಳಿಗೆ ರಿಯಲೈಸ್ ಆಗಿದೆ. ಸೊ ಹೌದು, ನಾವು ನಮ್ಮ ಜೊತೆಗೆ ನಮ್ಮ ಸೊಸೆಯವ್ರನ್ನ ಚೆನ್ನಾಗಿ ಇಟ್ಕೊಂಡ್ರೆ ನಾಳೆ ನಮ್ಮ ಸೊಸೆಯರು ನಮ್ಮನ್ನು ಚೆನ್ನಾಗಿ ಇಟ್ಕೊಂಡೇ ಇಟ್ಕೋತಾರೆ ಅಂತ ಕೆಲವೊಬ್ಬರು ಅತ್ತೆಂದಿರಿಗೆ ರಿಯಲೈಸ್ ಆಗಿದೆ. ಹಾಗಾಗಿ ಅವರು ಸೊಸೆ ಜೊತೆ ತುಂಬ ಕಮ್ಯುನಿಕೇಷನ್ನು, ಪ್ರೀತಿ, ಮಗನ ಬಿಟ್ಕೊಡ್ತಾರೆ ಹೊರತು ಒಂದೊಂದು ಟೈಮಲ್ಲಿ ಸೊಸೆಯರನ್ನ ಬಿಟ್ಕೊಡ್ತಾ ಇರಲ್ಲ. ಅದು ಇತ್ತೀಚೆಗೆ ಕೆಲವೊಂದು ವೀಡಿಯೋಸ್ ಆಗಿರ್ಬೋದು, ಕೆಲವೊಂದು ಘಟನೆ ಅನ್ನೋಕ್ಕಿಂತ ಡೈರೆಕ್ಟು ಡೈರೆಕ್ಟ್ ನೋಡಿದಾಗ ನಮ್ಮ ಸುತ್ತಮುತ್ತಲು ಜೀವನದಲ್ಲಿ ನೋಡಬೇಕಾದಾಗ, ದಿನನಿತ್ಯ ಜೀವನದಲ್ಲಿ ನೋಡಿದಾಗ ಕೆಲವೊಬ್ಬರು ಅತ್ತೆಗಳಿಗೆ ರಿಲೀಸ್ ಆಗಿದೆ. ಸೊ ನನ್ನ ಒಂದು ವೃದ್ಧಾಪ್ಯದಲ್ಲಾಗಿರ್ಬೋದು, ಯಾವುದೇ ಒಂದು ಸಂದರ್ಭದಲ್ಲಿ ನಮಗೊಂದು ಕಷ್ಟ ಸುಖ ಅಂತ ಬಂದಾಗ ನನ್ನ ಸೊಸೆನೇ ನನ್ನನ್ನು ನೋಡ್ಕೊಳೋದು, ನನ್ನ ಮಗನ ಸೊಸೆನೇ ನೋಡ್ಕೊಳೋದು ಅನ್ನೋದು ಕೆಲವೊಬ್ಬರು ಅತ್ತೆಗೆ ರಿಲೈಸ್ ಆಗಿದೆ. ಆದರೆ ಕೆಲವೊಬ್ಬರು ಇನ್ನೂ ಅತ್ತೆಯಂದ್ರಿಗೆ ಅದು ರಿಯಲೈಸ್ ಆಗ್ತಾನೇ ಇಲ್ಲ, ಆಗೋದು ಇಲ್ಲ. ಬಟ್ ಏನಂದರೆ ಅವರು ಮೊದಲಿಂದನೂ ಕೆಲವೊಬ್ಬರು ಹೆಂಗಿರುತ್ತೆ ಮೆಂಟಾಲಿಟಿ ಅಂದರೆ, ಅವ್ರು ಮೊದಲಿಂದನೂ ನಾನು ಹೇಳಿದ್ದೇ ಆಗಬೇಕು, ನನ್ನದೇ ಸರಿ, ನಾನೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ಹೇಳ್ದಂಗೆ ಕೇಳಬೇಕು, ನನ್ನ ಕಂಟ್ರೋಲಲ್ಲೇ ನಾನಿರಬೇಕು ಅಂದರೆ ಎಲ್ಲ ವಿಚಾರದಲ್ಲೂ ಆಗಿರ್ಬೋದು, ಅವಳು ನಾನು ನಾನು ಅನ್ನೋ ಅಹಮ್ಮು ಕೆಲವೊಬ್ಬರಲ್ಲಿರುತ್ತೆ. ಅವರು ಯಾವತ್ತೂ ಅದನ್ನು ಬದಲಾವಣೆ ಮಾಡಿಕೊಂಡು, ಸೊ ನಾನು ಅನ್ನೋದು ಬಿಟ್ಟು ನನ್ನ ಸೊಸೆ, ನನ್ನ ಮಗನ ಹೆಂಡತಿ, ನನ್ನ ಮನೆಯನ್ನು ಉದ್ಧಾರ ಮಾಡೋಕ್ಕೆ ಬಂದಿರೋಳು, ನನ್ನ ಮನೆಯ ಬೆಳಗೋಕ್ಕೆ ಬಂದಿರೋಳು ಅಂತ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ಒಂದು ಸಂಬಂಧ ಚೆನ್ನಾಗಿರುತ್ತೆ, ಅತ್ತೆ ಸೊಸೆ ಸಂಬಂಧ ಚೆನ್ನಾಗಿರುತ್ತೆ. ಇನ್ನು ಕೆಲವೊಬ್ಬರು ಹೇಗಪ್ಪ ಅಂತ ಹೇಳಿದರೆ, ಒಂದು ಅಡುಗೆ ವಿಚಾರದಲ್ಲಾಗಿರ್ಬೋದು, ಬಟ್ಟೆ ವಿಚಾರದಲ್ಲಾಗಿರ್ಬೋದು, ಒಂದು ಮಗ ಸೊಸೆ ಲೈಫ್ ಏನೋ ಮಾಡ್ತಾರೆ, ಮದುವೆ ವಯಸ್ಸು ಬರುತ್ತೆ, ಮಾಡ್ತಾರೆ, ಮುಗಿಯುತ್ತೆ. ಬಟ್ ಏನಾಗುತ್ತೆ ಅಂದರೆ ಮದುವೆ ಆದಮೇಲೂ ಕೂಡ ಮಗ ನನ್ನ ಕಂಟ್ರೋಲಲ್ಲೇ ಇರಬೇಕು. ಕಂಟ್ರೋಲ್ ಅನ್ನೋಕ್ಕಿಂತ ಹೆಂಡ್ತಿ ಮಾತು ಕೇಳಬಾರ್ದು ಅನ್ನೋದು ಕೆಲವೊಬ್ಬರು, ಬಟ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಷ್ಟೇ. ಕೆಲವೊಂದು ಘಟನೆಗಳು ನಡೆದಾಗ ನಾನು ಹೇಳೋದು, ಕೇಳಬಾರ್ದು, ಎಲ್ಲಿ ಬಿಟ್ಟು ಹೋಗ್ತಾನೆ, ಮೊದಲೇ ಹೇಳಿದ್ನಲ್ಲ ಎಲ್ಲಿ ಬಿಟ್ಟು ಹೋಗ್ತೀನ ಅನ್ನೋ ಒಂದು ಭಯದಲ್ಲಿ ಅವ್ರು ಮಾಡೋಂತಹ ತಪ್ಪುಗಳು ಏನಿರ್ತಾವಲ್ಲ, ಆ ಮಾಡೋಂಥ ಚಿಕ್ಕ ಪುಟ್ಟ ತಪ್ಪುಗಳು ಅವು ಚಿಕ್ಕದಾಗಿರ್ತವೆ. ಆದರೆ ಹೊಸ್ದಾಗಿ ಈಗ ತಂದೆ ತಾಯಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಮದುವೆ ಮಾಡಿಕೊಟ್ಟು ಬಂದಾಗ ಸೊಸೆ ತನ್ನೆಲ್ಲ ಒಂದು ಸಂಬಂಧಗಳನ್ನು ಬಿಟ್ಟು ಬರ್ತಾಳೆ ಅಲ್ವಾ. ಸಂಬಂಧಗಳನ್ನು ಬಿಟ್ಟು ಬಂದಾಗ ನೀವು ಅವಳನ್ನು ಒಂದು ಹೊಸ ಸಂಬಂಧದ ಮೂಲಕ ಅವಳನ್ನು ರಿಸೀವ್ ಮಾಡ್ಕೋಬೇಕು, ಕರ್ಕೋಬೇಕು, ನಿಮ್ಮ ಹೃದಯದಲ್ಲಿ ಸ್ಥಾನ ಕೊಡಬೇಕು. ಕೆಲವೊಬ್ಬರು ಹೇಳ್ತಾರೆ, ಅಯ್ಯೋ ಒಂದು ನೋಡ್ತಾರೆ ಅನ್ನೋಕ್ಕೆ ನೀವು ಡೈಲಿ ಒಂದು ಸೋಷಿಯಲ್ ಮೀಡಿಯಾ, ಒಂದು ಇನ್ಸ್ಟಾಗ್ರಾಮೇ ತೆಗೀರಿ, ಫೇಸ್ಬುಕ್ ತೆಗೀರಿ, ಯೂಟ್ಯೂಬೇ ತೆಗೀರಿ, ಎಲ್ಲೇ ಹೋದ್ರೂ ಅಯ್ಯೋ ಅತ್ತೆ ಕಾಟ ಹಾಗೆ, ಅತ್ತೆ ಕಾಟ ಹೀಗೆ, ಗಂಡನ ಮನೇಲಿ ಈಗ ತೊಂದರೆ ಕೊಡ್ತಾರಂತೆ, ಹಾಗೆ ಹೀಗೆ ತುಂಬಾ ಇತ್ತು. ಈ ರೀತಿ ಸಾಕಷ್ಟು ಘಟನೆಗಳು ನಡೀತಾನೆ ಇದ್ದಾವೆ. ಬಟ್ ಇದರಿಂದ ನಾನು ಹೇಳೋದೇನಪ್ಪ ಅಂತ ಹೇಳಿದರೆ, ಅವಳು ಬೇರೆ ಮನೆ ಹೆಣ್ಮಗಳು, ಅವಳು ನಮ್ಮನೆಗೆ ಬರ್ತಾಳೆ, ನಮ್ಮವಳು ಆಗ್ತಾಳೆ, ಕೊನೆವರೆಗೂ ನಮ್ಮನೇಲೇ ಇರ್ತಾಳೆ. ಅದನ್ನು ನೀವು ಮೈಂಡಲ್ಲಿ ತಿಳ್ಕೊಂಡು ಅವಳನ್ನು ಒಳ್ಳೆ ರೀತಿ ಕಂಡ್ರೆ, ಕೆಲವೊಬ್ರು ಹೇಳ್ತಾರೆ ಅಯ್ಯೋ ಬರಿಬೇಕಾದ್ರೆ ಲೈನ್ಸ್, ಆ ತಾಯಿ ಮಾತ್ರನೇ ತಾಯಿ ಆಗಕ್ಕೆ ಸಾಧ್ಯ, ಅತ್ತೆ ಯಾವತ್ತೂ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ, ಅತ್ತೆ ಅತ್ತೆನೇ ಅಂತ ಹೇಳಿ. ಹೌದು, ಕೆಲವೊಬ್ಬರು ಜೀವನದಲ್ಲಿ, ಕೆಲವೊಬ್ಬರು ಲೈಫಲ್ಲಿ ಅದು ಖಂಡಿತ ಸಾಧ್ಯ. ನೀವು ಎಷ್ಟೇ ರೀತಿ ನೀವು ಪ್ರೀತಿ ತೋರಿಸಿದ್ರು ಎಲ್ಲ ಬಂದು ಸೊಸೆಯವರು ಕೆಟ್ಟೋರಾಗಿರಲ್ಲ, ಎಲ್ಲ ಅತ್ತೆಯವರು ಕೆಟ್ಟೋರಾಗಿರಲ್ಲ. ಮೊದಲನೇದಾಗಿ ಸೊಸೆಯವಳು ಯೋಚನೆ ಮಾಡ್ತಾಳೆ, ಸೊ ನಾನು ತಾಯಿ ಥರ ಟ್ರೀಟ್ ಮಾಡಬೇಕು ಅವರನ್ನು ಅಂತ ಹೇಳಿ ಅಂದ್ಕೊಂಡು ಆಸೆ ಕನಸು ಏನೋ ಲೈಫ್ನೇ ಹೊಸದಾಗಿ ಅದು ಚೇಂಜ್ ಆದಾಗ ನಾನು ಹೀಗೆ ಲೈಫ್ ಮಾಡಬೇಕು ನನ್ನ ಗಂಡ ಮನೇಲಿ ಅಂತ ಕೆಲವೊಂದು ಸಣ್ಣ ಪುಟ್ಟ ಆಸೆಗಳನ್ನ ಇಟ್ಕೊಂಬರ್ತಾಳೆ. ಆ ಸಣ್ಣ ಪುಟ್ಟ ಆಸೆಗಳಿಗೆ ನೀವು ಮಣ್ಣು ಎರಚ್ತಾ ಹೋದಾಗೆ ನಿಮ್ಮ ಸ್ವಾರ್ಥಕ್ಕೆ ನೀವು ಅವಳನ್ನ ಯೂಸ್ ಮಾಡ್ಕೊಂಡಂಗೆ, ನಿಮ್ಮ ಒಂದು ಮಗನ ಮೇಲಿನ ಭಯದಿಂದ ಸೊಸೆಯ ಮೇಲೆ ನೀವು ಪ್ರೆಸರ್ ಆಗ್ತಾ ಹೋದರೆ ಯಾವುದೇ ಕಾರಣಕ್ಕೂ ಸೊಸೆ ಆದವಳು ನಿಮಗೆ ಮಗಳಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಇನ್ನು ಈ ರೀತಿಯೆಲ್ಲ ನೀವು ಒಳ್ಳೆ ರೀತಿಯಲ್ಲೇ ಹೋದರೆ ನೀವು ಮಗಳನ್ನ ರೀತಿ ಮಗಳನ್ನ ಹೇಗೆ ಟ್ರೀಟ್ ಮಾಡ್ತೀರಲ್ವಾ, ಈಗ ಮಗಳು ಗಂಡನ ಮನೆಯಿಂದ ಅಯ್ಯೋ ನಾವು ನನ್ನ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೀವಿ, ಗಂಡನ ಮನೇಲೆ ಹಾಗೆ ಹೀಗೆ, ಗಂಡನ ಮನೇಲಿ ಚೆನ್ನಾಗಿ ಹೇಗಿರಬೇಕು ನಿಮ್ಮ ಮಗಳು ಅಂತ ಇಷ್ಟಪಡ್ತೀರಾ. ನಿಮ್ಮ ಮನೆಗೆ ಬಂದಂಥ ಸೊಸೆನೂ ಕೂಡ ಚೆನ್ನಾಗಿರಬೇಕು. ನಾವು ಬಂದಂಥ ಸೊಸೆಗೆ ಕಣ್ಣೀರು ಹಾಕ್ಸಿದ್ರೆ ನನ್ನ ಮಗಳು ಕೂಡ ಇನ್ನೊಬ್ಬರು ಕೊಟ್ಟ ಮನೇಲಿ ಕಣ್ಣೀರು ಹಾಕೋ ಪರಿಸ್ಥಿತಿ ಬರಬಾರ್ದು ಅಂತ ನಿಮ್ಮ ಮೈಂಡಲ್ಲಿದ್ದರೆ ನಿಮ್ಮ ಸೊಸೆನೂ ನೀವು ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಮಗಳು ಕೂಡ ಖುಷಿಯಾಗಿರ್ತಾಳೆ. ನಿಮ್ಮ ಮಗಳು ಬಂದಾಗ ಎಷ್ಟು ಪ್ರೀತಿಯಿಂದ ಕಾಣ್ತೀರ ಅಲ್ವಾ? ಬೇಕಾಗಿದ್ದು ಅಡುಗೆ ಮಾಡಿಕೊಡೋದು, ಬೇಕಾದಷ್ಟು ನಿದ್ದೆ ಮಾಡೋಕ್ಕೆ ಬಿಡೋದು, ಅವಳಿಗೆ ಏನು ಬೇಕು ಕೇಳೋದಕ್ಕಿಂತ ಮುಂಚೆ ಕೊಡಿಸೋದು, ಪ್ರೀತಿಯಿಂದ ಕಾಣೋದು, ಅವಳ ಜೊತೆ ಟೈಮ್ ಕಳೆಯೋದು, ಖುಷಿ ಖುಷಿಯಾಗಿರೋದು, ಮನಸ್ಸಲ್ಲಿ ಯಾವುದೇ ಒಂದು ಭಯ, ಆತಂಕ, ಸ್ವಾರ್ಥ ಇಲ್ಲದೆ ಹೇಗೆ ನಿಮ್ಮ ಮಗಳಿಗೆ ನೀವು ಪ್ರೀತಿ ತೋರಿಸ್ತೀರಲ್ವ, ಅದೇ ರೀತಿ ನೀವು ಪ್ರೀತಿನ ನಿಮ್ಮ ಸೊಸೆಗೂ ಕೂಡ ತೋರಿಸಿದರೆ ಖಂಡಿತ ಅವಳು ಕೂಡ ನಿಮ್ಮ ಮಗಳಾಗೇ ಇರ್ತಾಳೆ. ಇನ್ನು ಸೊಸೆಯರಿಗೆ ಹೇಳಬೇಕು ಅಂತ ಹೇಳಿದರೆ, ಇವಾಗಿನ ಕಾಲದಲ್ಲಿ ಈಗೋ ಇರುತ್ತೆ, ನಾನು ಹಾಗೇ ಇರಬೇಕು, ಹೀಗೆ ಇರಬೇಕು, ನನ್ನ ಗಂಡನ ಜೊತೆ ಹಾಗೇ ಇರಬೇಕು, ನಾನು ನನ್ನ ಗಂಡ ಅಷ್ಟೇ ಇರಬೇಕು, ನನ್ನ ಫ್ಯಾಮಿಲಿ ಮಕ್ಕಳು ಅಂತ ಕೆಲವೊಬ್ಬರು ಹೆಣ್ಮಕ್ಳಲ್ಲಿರುತ್ತೆ. ಬಟ್ ಅದು ಏನಾಗ್ತಿದೆ ಅಂದರೆ, ಯಾವ ಭಯಕ್ಕೆ ಇದು ಸ್ಟಾರ್ಟ್ ಆಗಿದೆ ಅಂತ ಹೇಳಿದರೆ, ಈ ಥರ ಎಲ್ಲ ಘಟನೆಗಳು ಸಮಾಜದಲ್ಲಿ ನಡೀತಾ ಇರೋದನ್ನು ನೋಡ್ತಿರ್ತಾರೆ ಕೆಲವೊಬ್ಬರು. ನೋಡಿಬಿಟ್ಟು ಅಯ್ಯೋ ನಾಳೆ ನಾನು ಅತ್ತೆ ಸೊಸೆ ಎಲ್ಲರೂ ಇರೋವಂಥ ಫ್ಯಾಮಿಲಿಗೆ ಏನಾದರೂ ಹೋದರೆ ಈ ರೀತಿ ಮುಂದೆ ಪ್ರಾಬ್ಲಮ್ ಆಗುತ್ತೇನೋ ಅನ್ನೋ ಭಯದಿಂದ ಕೆಲವೊಬ್ಬರು ಹೆಣ್ಮಕ್ಳು ಸೊ ಯಾರು ಬೇಡ, ನಾನು ನನ್ನ ಗಂಡ ನನ್ನ ಮಕ್ಕಳು ಒಂದು ಸಂಸಾರ ಅಂತ ಮಾಡ್ಕೊಂಡು ಇದ್ಬಿಡೋಣ, ಈ ರೀತಿ ಎಲ್ಲ ಟಾರ್ಚರ್ನ ಯಾಕಪ್ಪ ಅನುಭವಿಸ್ಬೇಕು ಅಂತ ಯೋಚನೆ ಮಾಡೋ ಅಂಥ ಹೆಣ್ಮಕ್ಳು ಕೂಡ ಇರ್ತಾರೆ. ಸೊ ಹಾಗಾಗಿ ನಾನು ಅತ್ತೆ ಮನೆ ಇರೋ ಅಂಥ ಒಂದು ಮನೆಗೆ ಹೋದ್ರೂ ಕೂಡ ಫಸ್ಟು ನನ್ನ ಒಂದು ಸ್ಟ್ಯಾಂಡ್ ನಾನೇ ತಗೋಬೇಕು. ಕೆಲವೊಬ್ಬರು ಗಂಡು ಮಕ್ಕಳು ಹೆಂಡ್ತಿ ಪರವಾಗಿ ಮಾತಾಡ್ತಾರೆ, ಕೆಲವೊಬ್ಬರು ಗಂಡು ಮಕ್ಕಳು ಹೆಂಡ್ತಿ ಪರವಾಗಿ ಮಾತಾಡೋದಿಲ್ಲ. ಬರೀ ನಾನು, ನಮ್ಮಮ್ಮ, ನಮ್ಮಪ್ಪ, ನನ್ನ ಅಕ್ಕ ತಂಗಿಯರು ಅವ್ರ ಬಗ್ಗೆನೇ ಇರ್ತಾರೆ. ಬೈ ಚಾನ್ಸ್ ಹೆಂಡ್ತಿ ಮೇಲೆ ಪ್ರೀತಿ ತೋರಿಸಲ್ಲ ಅಂತಲ್ಲ, ತೋರಿಸ್ತಾರೆ, ಅದು ನಾಲ್ಕು ಗೋಡೆ ಮಧ್ಯೆ ಇರುತ್ತೆ. ಅದೇ ನಾಲ್ಕು ಗೋಡೆ ಹೊರಗೆ ಬಂದುಬಿಟ್ರೆ ಅಯ್ಯೋ ಏನೋ ನೀನು ಅನುಸರಿಸ್ಕೊಂಡು ಹೋಗು, ಏನೋ ನೀನು ಅಡ್ಜಸ್ಟ್ ಆಗೋಗು, ದೊಡ್ಡೋರಲ್ಲ ಹೇಳಿದ ಕೇಳು, ಅಯ್ಯೋ ಬಿಟ್ಟಾಕು, ಅಯ್ಯೋ ನೀನು ಹೇಳ್ದೆ ಅಂತ ಜಗಳ ಮಾಡೋಕ್ಕಾಗುತ್ತಾ? ಸೊ ಅವರ ಮನೆಯಲ್ಲಿ ಮಾಡಿದಂತಹ ಪ್ರತಿಯೊಬ್ಬರ ತಪ್ಪನ್ನು ಕ್ಷಮಿಸ್ತಾ ಹೋಗ್ತಾರೆ. ಆದರೆ ಅದೇ ಒಂದು ಹೆಂಡತಿ ಮಾಡಿದಂಥ ಒಂದು ಚಿಕ್ಕ ತಪ್ಪಲ್ಲ, ಒಂದು ಚಿಕ್ಕ ಅಡ್ಜಸ್ಟ್ಮೆಂಟಿಗೂ ಕೂಡ ರೇಗ್ತಾ ಇರ್ತಾರೆ. ಅದರ ಜೊತೆಗೆ ಏನು ಮಾಡ್ತಾರೆ ಅಂದರೆ, ಮೇಯ್ನಾಗಿ ನನ್ನ ಗಂಡು ಮಕ್ಕಳಿಗೆ ಹೇಳೋದೇನಪ್ಪ ಅಂತ ಹೇಳಿದರೆ, ನೀವು ಮದುವೆಯಾಗಿ ಬಂದಿದ್ದೀರಾ, ನಿಮ್ಮನ್ನು ನಂಬ್ಕೊಂಡು ಬರ್ತಾರೆ, ಎಲ್ಲರನ್ನೂ ನಂಬ್ಕೊಂಡು ಬರ್ತಾರೆ, ಓಕೆ, ಎಕ್ಸ್ಪೆಷಲಿ ನೀವು ಕೊನೆಯವರೆಗೂ ಅವರಿಗಿರೋದು. ನಿಮ್ಮ ಕೈಲಾದಷ್ಟು ರೀತಿ ನೀವು ನಾಲ್ಕು ಗೋಡೆಗಳ ಮಧ್ಯೆ ಅವರಿಗೆ ರೆಸ್ಪೆಕ್ಟು, ಪ್ರೀತಿ ಕೊಡೋದಲ್ಲ, ನಾಲ್ಕು ಗೋಡೆಗಳ ಹೊರಗೆ ಕೊಡಿ. ನಿಮ್ಮ ಜಗಳ ಆಗಲಿ, ನಿಮ್ಮ ಮನಸ್ತಾಪ ಆಗಲಿ, ನಿಮ್ಮ ಕೋಪ ತಾಪ ಏನೇ ಇದ್ರೂ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೊಳ್ಳಿ. ನಾಲ್ಕು ಗೋಡೆಯಿಂದ ಹೊರ ತಂದ್ರಿ ನಿಮ್ಮ ಫ್ಯಾಮಿಲಿ, ಓ ನಮ್ಮ ಮನೆಗೆ ಬಂದಳು, ನಮ್ಮ ಫ್ಯಾಮಿಲಿ ಅಲ್ಲ ಅಂತ ಎಲ್ಲರ ಎದುರುಗಳಿಗೆ ಬೈಯೋದಾಗಲಿ, ಅವಮಾನ ಮಾಡೋದಾಗಿರಲಿ, ನೀನೇ ಅವಳಿಗೆ ಅಡ್ಜಸ್ಟ್ ಆಗುವಂತ ಎಲ್ಲರ ಮುಂದೆ ಬುದ್ಧಿವಾದ ಮಾಡೋಣ, ಕೆಟ್ಟತನ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಏಕೆಂದರೆ ಅವಳಿಗೆ ಯಾವ ರೀತಿ ಅವರು ಅಷ್ಟ್ರ ಮುಂದೆ ಬುದ್ಧಿವಾದ ಹೇಳ್ತೀರಲ್ಲ, ಅವಳ ಮುಂದೂ ಕೂಡ ನೀವು ಅವ್ರ ನಾಲ್ಕು ಜನಕ್ಕೆ ನನ್ನ ಹೆಂಡತಿಗೆ ಅಡ್ಜಸ್ಟ್ ಆಗೋಗಿ ಅಂತೇಳಿ ಬುದ್ಧಿ ಹೇಳೋ ಅಂಥ ಕೆಪಾಸಿಟಿ ನಿಮ್ಮಲ್ಲಿತ್ತು, ಧೈರ್ಯ ನಿಮ್ಮಲ್ಲಿತ್ತು ಅಂದರೆ ನಿಮ್ಮ ಹೆಂಡ್ತಿಗೆ ಮಾತ್ರ ಕಂಟ್ರೋಲ್ ಮಾಡಿ, ಇಲ್ಲಾಂದರೆ ಕಂಟ್ರೋಲ್ ಮಾಡೋಕ್ಕೆ ಹೋಗ್ಬೇಡಿ. ಏಕೆಂದರೆ ಕಟ್ಕೊಂಡಂಥ ಗಂಡ ನೀವೇ ಅವಳಿಗೆ ರೆಸ್ಪೆಕ್ಟು ಪ್ರೀತಿಯಲ್ಲಿ ನಾಲ್ಕು ಜನದ ಎದುರಿಗೆ ಕೊಡಲಿಲ್ಲ ಅಂತ ಹೇಳಿದರೆ ಇನ್ನು ಯಾವ ನಾಲ್ಕು ಜನ ಬಂದು ನಿಮಗೆ ಕೊಡ್ತಾರೆ ಅಲ್ವಾ? ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಗಂಡು ಮಕ್ಕಳಿಗೆ, ಸೊ ಎಲ್ಲರ ಮುಂದೆ ನೀವು ನಿಮ್ಮ ಫ್ಯಾಮಿಲಿ ಮುಂದೆ ಆಗಿರ್ಬೋದು, ಹೊರಗಿನ ಪ್ರಪಂಚಕ್ಕೆ ಆಗಿರ್ಬೋದು, ನಿಮ್ಮ ಹೆಂಡತಿಗೆ ಮೊದಲನೇ ಸ್ಥಾನ ಕೊಡಿ.
ಅವ್ರಿಗೆ ಪ್ರೀತಿ ಕೊಡಿ, ಏಕೆಂದರೆ ನಂಬ್ಕೊಂಡು ಬಂದಿರ್ತಾರಲ್ವ, ಪ್ರೀತಿ ಕೊಟ್ಟರೆ ಪ್ರೀತಿನೇ ವಾಪಸ್ ಬರೋದು. ನೀವು ಈ ರೀತಿ ಎಲ್ಲ ಮಾಡ್ತಾ ಹೋದರೆ ಅದರದ್ದು ಎಕ್ಸ್ಪೆಕ್ಟೇಷನ್ ಅವ್ರದ್ದು ಚೇಂಜ್ ಆಗುತ್ತೆ. ಒಂದು ತಾಳ್ಮೆಗೆ, ಮನುಷ್ಯನ ತಾಳ್ಮೆಗೂ ಕೂಡ ಒಂದು ಏನೋ ಮಿತಿ ಇರುತ್ತೆ. ಅದು ಕೆಟ್ಟಾಗ ಹಿಂಗೆ ಆಗುತ್ತೆ. ಆದರೆ ಅತ್ತೆ ಸೊಸೆ ಅಂತ ವಿಚಾರ ಬಂದಾಗ ಅತ್ತೆಂದರು ಎಷ್ಟು ಸೊಸೆಯರಿಗೆ ಅಡ್ಜಸ್ಟ್ ಆಗ್ತಾ ಹೋಗಬೇಕು, ಸೊಸೆಯರು ಕೂಡ ಅಷ್ಟೇ ಅಡ್ಜಸ್ಟ್ ಆಗಬೇಕು. ಇದು ಈ ರೀತಿಯೇ ಚೇಂಜ್ ಆಗ್ತಾನೇ ಇಲ್ಲ. ಇದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಎಲ್ಲೇ ಒಂದು ಸೋಷಿಯಲ್ ಮೀಡಿಯಾ ಎಲ್ಲೇ ನೋಡಿದರೂ ಅಯ್ಯೋ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣಿದ್ರೆ ನೋಡಿ, ನಿಮ್ಮ ಕಡೆ ಹೆಣ್ಣಿದ್ರೆ ನೋಡಿ, ನನ್ನ ಮಗುಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಸುಮಾರಷ್ಟು ಹೆಣ್ಣೇ ಸಿಗ್ತಾ ಇಲ್ಲ ಅಂತಾರೆ ಮದುವೆ ಆಗೋಕ್ಕೆ. ಬಟ್ ನನ್ನ ಅನಿಸಿಕೆ ರೀಸನ್ ಏನಪ್ಪ ಅಂದರೆ, ಇಲ್ಲಿ ನಡೀತಾ ಇರೋಂಥ ಘಟನೆಗಳನ್ನ ನೋಡಿಕೊಂಡು ಹೆಣ್ಣಿರೋರು ಕೂಡ ಮದುವೆ ಮಾಡೋದಕ್ಕೆ ಯೋಚನೆ ಮಾಡ್ತಾರೆ ಅಂತ ಏನೋ ಅನಿಸ್ತಾ ಇರುತ್ತೆ, ಅನಿಸ್ತಾ ಇದೆ, ಅನಿಸ್ತಾ ಇರುತ್ತೆ ಅಲ್ಲ, ಅನಿಸ್ತಾ ಇದೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಒಂದು ಹೆಣ್ಣಿಗೆ ಹೆಣ್ಣೇ ಶತ್ರು ಹೇಗೇನೋ, ಹೆಣ್ಣಿಗೆ ಹೆಣ್ಣಿನ ಮನಸ್ಸನ್ನು ಹೆಣ್ಣೇ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ. ಮೊದಲೇದಾಗಿ ಅತ್ತೆಯರು ಅದನ್ನೇ ಯೋಚನೆ ಮಾಡಬೇಕು. ನಾವು ಸಹ ಈ ಮನೆಗೆ ಸೊಸೆಯಾಗೇ ಬಂದಿರೋದು, ಸೊಸೆಯಾಗಿ ಬಂದು ನಾವು ಕೆಲವೊಬ್ರು ಅತ್ತೆಯರಿಗಿರುತ್ತೆ, ಅಯ್ಯೋ ನಾವು ಅನುಭವಿಸಿದ ನೋವು ನಮ್ಮ ಅತ್ತೆಯರು ಕೊಟ್ಟಂತಹ ಟಾರ್ಚರ್ನ ಇವರಿಗೂ ಕೊಡಬೇಕು, ನನ್ನ ಸೊಸೆಗೂ ನಾನು ಉರಿಸ್ಬೇಕು, ನನ್ನ ಅತ್ತೆ ನಾನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು, ನಾನ್ಯಾಕೆ ಇವಳನ್ನ ಕಂಟ್ರೋಲಲ್ಲಿ ಇಟ್ಕೋಬಾರ್ದು ಅನ್ನೋ ಮನಸ್ಥಿತಿ ಕೆಲವೊಬ್ಬರು ಅತ್ತೆಗಳಿದ್ದಾರೆ. ಆ ಮನಸ್ಥಿತಿಯಿಂದ ಹೊರಗೆ ಬಂದ್ರಿ, ಬಂದುಬಿಟ್ಟು ನಾನು ಅನುಭವಿಸಿದಂತಹ ಕಷ್ಟನ ನನ್ನ ಮಗಳು ಅನುಭವಿಸ್ಬಾರ್ದು ಅಂದರೆ ಅಂತ ಹೇಗೆ ನಿಮ್ಮ ಮೈಂಡ್ ಸೆಟ್ ಇರುತ್ತಲ್ವ, ಅತ್ತೆ ಮನೇಲಿ ನನ್ನ ಮಗಳು ಅನುಭವಿಸ್ಬಾರ್ದು ಅಂತ, ಅದೇ ಮೈಂಡ್ ಸೆಟ್ನ ನಾನು ಅನುಭವಿಸಿದಂಥ ನನ್ನ ಅತ್ತೆ ಜೊತೆ ಕಳೆದಂಥ ಒಂದು ಬ್ಯಾಡ್ ಮೂಮೆಂಟ್ಸ್ ಏನೈತಲ್ಲ, ಕೆಟ್ಟ ಘಟನೆಗಳು ಏನಿದಾವಲ್ಲ, ಅದು ನನ್ನ ಸೊಸೆ ಜೊತೆಗೆ ಬೇಡ ನಾನು ಕಳೆಯೋದು. ನನ್ನ ಸೊಸೆಗೆ ಪ್ರೀತಿ ತೋರಿಸಿದರೆ ಅವಳು ಪ್ರೀತಿ ತೋರಿಸ್ತಾಳೆ ಅಂತ ಹೇಳಿ ನೀವು ಒಂದು ಸೊಸೆಗೆ ಮೊದಲೇ ನೀವೇ ಪ್ರೀತಿ ಕೊಡಿ. ನೀವು ಅಡ್ಜಸ್ಟ್ ಆಗೋಕ್ಕೆ 57 ವರ್ಷದ ನಿಮ್ಮ ವಯಸ್ಸಿಗೂ 20 ವರ್ಷದ ವಯಸ್ಸಿಗೂ ಕಂಪೇರ್ ಮಾಡಿಕೊಂಡು ಅವಳೇ ನಿಮಗೆ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋ ಒಂದು ಮೆಂಟಾಲಿಟಿಯಿಂದ ಹೊರಗೆ ಬಂದು ನೀವು ದೊಡ್ಡೋರಾಗಿ ನೀವೇ ಒಂದು ಸರಿ ಸೋತ್ಬಿಡಿ. ಚಿಕ್ಕವರಿಗೆ ಏನು ಗೊತ್ತಾಗಲ್ಲ ಅಲ್ವಾ, ನೀವೇ ಒಂದು ನಿಂತ್ಕೊಂಡು ದೊಡ್ಡೋರಾಗಿ ಸ್ಥಾನದಲ್ಲಿ ತಪ್ಪು ಸರಿ ಹೇಳಬೇಕು. ಅದು ಬಿಟ್ಟು ನೀವೇ ತಪ್ಪು ಮಾಡ್ತಾ ಹೋಗಿ ಅದು ಸೊಸೆ ಕೆಟ್ಟೋಳು, ಸೊಸೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಸೊಸೆ ಬೇರೆ ಮನೆ ಮಾಡ್ಕೊಂಡು ಹೋದ್ಲು, ಮಗನ ಕರ್ಕೊಂಡು ಹೋದ್ಲು, ಈ ರೀತಿಯಿಂದ ಹೊರಗೆ ಬನ್ನಿ ಅಂತ ಹೇಳ್ತೀನಿ. Thank you so much. ಇನ್ನೊಂದು ವಿಚಾರದಲ್ಲಿ ಮತ್ತೆ.